Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ತೊಂಬತ್ತನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ವಾಕ್ಯ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಾವು ಕೈ ಹಾಕಿದ ಕೆಲಸವನ್ನು ನಮಗೆ ಸಫಲಪಡಿಸು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ನಾವು ಕೈ ಹಾಕುವಂತಹ ಕೆಲಸಗಳನ್ನು ಕರ್ತನು ಏನು ಮಾಡುವವರಾಗಿದ್ದಾರೆ? ಸಫಲಪಡಿಸುವವರಾಗಿದ್ದಾರೆ. ಅಂದರೆ ನಾವು ಏನು ಮಾಡಬೇಕು? ನಮ್ಮ ಕೆಲಸ ಕಾರ್ಯಗಳನ್ನು ನಮ್ಮ ದೇವರಿಗೆ ನಾವು ವಹಿಸಿಕೊಡಬೇಕು. ಕರ್ತನೆ, ನಾನು ಈ ರೀತಿಯಾದ ಒಂದು ಹೊಸ ಕೆಲಸಕ್ಕಾಗಿ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ ಸ್ವಾಮಿ. ದೇವರೇ, ಈ ಒಂದು ಕೆಲಸದಲ್ಲಿ ನಾನು ಸಫಲತೆಯನ್ನು ಕಾಣಬೇಕು. ದೇವರೇ, ನೀನು ನನಗೆ ಸಹಾಯ ಮಾಡು ಎಂದು ಪ್ರಾರ್ಥಿಸುವಾಗ ಕರ್ತನು ಖಂಡಿತವಾಗಿಯೂ ನಾವು ಕೈ ಹಚ್ಚುವಂತಹ ಕೆಲಸಗಳನ್ನು ದೇವರು ಏನು ಮಾಡುವವರಾಗಿದ್ದಾರೆ? ಸಫಲಪಡಿಸುವವರಾಗಿದ್ದಾರೆ. ಜಯ ಕೊಡುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಇವತ್ತು ಜಯವನ್ನು ನೋಡಬೇಕಾ? ನಾವು ಇವತ್ತು ಕೆಲಸ ಕಾರ್ಯಗಳಲ್ಲಿ ನಾವು ಇವತ್ತು ಯಶಸ್ಸನ್ನು ಕಾಣಬೇಕಾ? ಕರ್ತನ ಸಮ್ಮುಖಕ್ಕೆ ಹೋಗಿ ಇಡಬೇಕು. ಕರ್ತನೆ, ನಾನು ಈ ರೀತಿಯಾದ ಒಂದು ಕೆಲಸವನ್ನು ಮಾಡ್ತಾ ಇದ್ದೇನೆ ಸ್ವಾಮಿ. ದೇವರೇ, ನಿನ್ನ ಪ್ರಸನ್ನತೆ ನನ್ನ ಮೇಲೆ ಇರಲಿ ಸ್ವಾಮಿ, ನಿನ್ನ ಕೃಪೆ ನನ್ನ ಮೇಲೆ ಇರಲಿ ಸ್ವಾಮಿ. ಕರ್ತನೆ, ನೀನು ದಾವೀದನ ಸಂಗಡ ನೀನಿದ್ದೆ ದೇವರೇ, ಯಾಕೋಬನ ಸಂಗಡ ನೀನಿದ್ದೆ ದೇವರೇ, ಅವ್ರನ್ನ ಅಭಿವೃದ್ಧಿ ಪಡಿಸಿದ್ಯಾ ಕರ್ತನೆ. ನಾನಿವಾಗ ಒಂದು ಕೆಲಸವನ್ನು ಕಾರ್ಯವನ್ನು ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಕರ್ತನೆ. ಈ ಒಂದು ಕಾರ್ಯದಲ್ಲಿ, ಈ ಒಂದು ಕೆಲಸದಲ್ಲಿ ನಿನ್ನ ಪ್ರಸನ್ನತೆ ನನ್ನ ಮೇಲಿರಲಿ, ಅನುದಿನವೂ ನಿನ್ನ ಪ್ರಸನ್ನತೆ ನನ್ನ ನಡೆಸಲಿ ದೇವರೇ. ಇದು ಪ್ರಾರ್ಥಿಸುವಾಗ ಕರ್ತನು ನಾವು ಕೈ ಬಿಟ್ಟು ಮಾಡುವಂತಹ ಕೆಲಸಗಳನ್ನು ದೇವರು ಏನು ಮಾಡ್ತಾರೆ? ಸಫಲಪಡಿಸ್ತಾರೆ. ಅಂದರೆ ಜಯ ಕೊಂಡು ಬರ್ತಾರೆ. ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಮ್ಮ ಕೆಲಸ ಕಾರ್ಯಗಳಲ್ಲಿ ಜಯ ನೋಡ್ತಾ ಇಲ್ವಾ? ಕರ್ತನ ಸಮ್ಮುಖಕ್ಕೆ ಹೋಗಿ ನಾವೇನು ಮಾಡಬೇಕು? ಇಡಬೇಕು ನಾವು. ಆವಾಗ ನಾವೇನು ಮಾಡ್ತೇವೆ? ಒಂದು ಸಫಲತೆಯನ್ನು ಕಾಣ್ತೇವೆ, ಜಯವನ್ನು ನೋಡ್ತೇವೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ, ನಿನಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಮುಟ್ಟು. ನಿನ್ನ ಜನರ ಜೀವಿತದಲ್ಲಿ ದೇವರೇ ಅಪ್ಪ, ಕೈಯಿಟ್ಟು ಮಾಡುವಂತಹ ಕೆಲಸ ಕಾರ್ಯಗಳನ್ನು ನೀನು ಸಫಲಪಡಿಸು, ಜಯಗೊಳಿಸು ಕರ್ತನೆ. ಅದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.